ಯಕ್ಸಂಬಾ ಗ್ರಾಮದ ಮಹಾಲಕ್ಷ್ಮಿ ಜಾತ್ರೆಗೆ ಆಗಮಿಸುತ್ತಿರುವ ಎಲ್ಲ ಭಕ್ತಾದಿಗಳಿಗೆ ಹಾಗೂ ನಮ್ಮ ತಂಗಿಯರಿಗೆ ಹಾರ್ದಿಕ ಸ್ವಾಗತ ಕೋರುತ್ತಾ, ಅದೇ ರೀತಿ ಇವತ್ತು ನಡೆಯುವ ಜಯ ಹನುಮಾನ್ ನಾಟಕ ಸಂಘದ ನಾಟಕ ಕಾರ್ಯಕ್ರಮಕ್ಕೆ ಎಲ್ಲರೂ ಅತಿ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಕೇಳಿಕೊಳ್ಳುತ್ತಾ, ನಾಳೆ ಮಹಾಪ್ರಸಾದ ಇದ್ದು, ಮಹಾಪ್ರಸಾದಕ್ಕೆ ಎಲ್ಲ ಯಕ್ಸಂಬಾ ಗ್ರಾಮದ ಗ್ರಾಮಸ್ಥರು ಹಾಗೂ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಮಹಾಪ್ರಸಾದಕ್ಕೆ ಬಂದು ಮಹಾಪ್ರಸಾದ ಸ್ವೀಕರಿಸಬೇಕೆಂದು ಕೇಳುತ್ತಾ, ಅದೇ ರೀತಿ ರವಿವಾರ ಸಾಯಂಕಾಲ ಹಾಸ್ಯ ಕಾರ್ಯಕ್ರಮ, ರಸಮಂಜರಿ ಕಾರ್ಯಕ್ರಮ, ಖ್ಯಾತ ಗಾಯಕ ಜನಪದ ಸರಿಗಮಪ ಹನುಮಂತಪ್ಪ, ಸರಿಗಮಪ ಹನುಮಂತಪ್ಪ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಮಾಳು ನಿಪನಾಳ್, ಹಿತ್ತಲಕ್ಕ ಕರಿಬೇಡ ಮಾವ ಹಾಡಿನ ಗಾಯಕರಾದ ಮಾಳು ನಿಪನಾಳ್, ಅದು ಮಾನ್ಯ ಪಾಟೀಲ್ ಹಾಗೂ ಪುಂಡ್ಲಿಕ್ ಲಮಾಣಿಯವರ ಟೀಮ್ ಇದು. ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂದು, ಈ ಭಾಗದ ಜನರು ಹಾಗೂ ಗ್ರಾಮಸ್ಥರು ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆ ತಂದು ನಮ್ಮ ಯಕ್ಸಂಬಾ ಗ್ರಾಮದ ಲಕ್ಷ್ಮೀದೇವಿ ಜಾತ್ರೆಗೆ ಶೋಭೆ ತರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ಎಲ್ಲರಿಗೆ ಯಕ್ಸಂಬಾ ಗ್ರಾಮದ ಲಕ್ಷ್ಮೀದೇವಿ ಜಾತ್ರೆಗೆ ಸ್ವಾಗತ ಕೋರುತ್ತೇನೆ.